ನಮಸ್ಕಾರ friends ಎಲ್ಲಾರ್ಗು. ನಂದಿದು first blog, first time try ಮಾಡ್ತಾಯಿದ್ದೀನಿ. ಎಲ್ಲ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಏನಿಲ್ಲ friends, ಇವತ್ತು ಇವಳನ್ನ ಸ್ನಾನ ಮಾಡಿಸ್ಬೇಕು. ಇವತ್ತು ಇವಳಿಗೆ ಸ್ನಾನ ಮಾಡ್ಸೋಕ್ಕೆ ಇವನು ಮತ್ತೆ ಇವಳು ಸಪೋರ್ಟ್ ಮಾಡ್ತವ್ರೆ. ಇವಳಿಗೂ ಸ್ನಾನ, ನಮಗೂ ಸ್ನಾನ, ಮತ್ತು ಇವಳಿಗೂ ಸ್ನಾನ. ಮತ್ತೆ ಇನ್ನೊಬ್ಬರಿದ್ದಾರೆ ನಮ್ಮ ರಾಣ. ರಾಣ ನೋಡಿ ತೋರಿಸ್ತೀನಿ ನೋಡಿ ಇವಾಗ. ರಾಣ ಅಂದರೆ ಯಾರು ಅನ್ಕೋಬಿಡಿ, ರಾಣ ಅಂದರೆ ಇವರೇ.
ಹಾರ ಹಾಕೋದು ಮೂರು ಜನಕ್ಕೆ ಮಾತ್ರ, ಮಹಾತ್ಮನಿಗೆ, ಪರಮಾತ್ಮನಿಗೆ, ಹುತಾತ್ಮನಿಗೆ. ನಾನು ಅದ್ಯಾವುದೂ ಅಲ್ಲ. So don't waste your time, do your duty.
ಇವ್ರಿಗೂ ಸ್ನಾನ ಮಾಡಿಸ್ಬೇಕು. ಅವ್ನು ನೋಡಿ ಮಳ್ಳಿ ಮಳ್ಳಿ ಅನ್ನೋಡ್ತೋಳೆ, ಮಳ್ಳಿ ಮಳ್ಳಿ.
ಒಂದು ತಿಂಗಳಾಯ್ತು ಸ್ನಾನ ಮಾಡಿ, ಮೈಯೆಲ್ಲ ಗಬ್ಬೆದ್ದೋಗಿದೆ. ಹಿಂಗೆ ಇದ್ರೆ ಆದಿಮಾನವ ಆಗೋಗ್ಬಿಡ್ತೀನಿ.
ನಾವು ಒಂದು ರೂಪಾಯಿನ ಶಾಂಪು ಹಾಕೊಂಡ್ರು ನಮ್ಮ ಖುಷಿಗೆ ನಾನ್ನೂರು ರೂಪಾಯಿನ ಶಾಂಪು ನೋಡಿ. ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ಹುಡುಗಿ ಜೊತೆ ವಾಕಿಂಗ್ ಹೋದ್ರೆ ನಾನು ನಮ್ಮ ಖುಷಿಗೆ ಸ್ನಾನ ಮಾಡಿಸ್ಬೇಕು.
ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ ಈ ತರ ಇನ್ಸಿಡೆನ್ಸ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ. ಹುಟ್ಟದಾಗಿದ್ದ ಸಾಯೋ ತನಕ ಬರೀ ನೋವಲ್ಲೇ ಆಗೋಯ್ತಲ್ಲ.
ತೂ ತು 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 ಅವೇ ಜಾಸ್ತಿ ಒಯ್ಬೇಕು ಉಯ್ವೆ.
ಹೆಂಗ್ಸ್ರು ಸ್ನಾನ ಮಾಡ್ತವ್ರೆ, ನೋಡ್ಕೊಂಡು ಹೋಗೋಣ ಅಂತ.
ಏನಂದೆ?
ಹೆಂಗ್ಸ್ರು ಸ್ನಾನ ಮಾಡ್ತವ್ರೆ, ನೋಡ್ಕೊಂಡು ಹೋಗೋಣ ಅಂತ.
ಈ ಭಯ ಅನ್ಬೇಕು, ಫ್ರೆಶ್ ಆಗಿರ್ಬೇಕು. ಅಲ್ಲೇ ನಮ್ಮ ಖುಷಿನ ತೊಳೆದಾದ್ಮೇಲೆ ನನ್ನ ತಮ್ಮ ಬಂದ, ನನ್ನ ತಮ್ಮನ ಕರ್ಕೊಂಡು ಅವನು ಕಾಲೇಜಿಗೆ ಟೈಮ್ ಆಗೈತೆ ಅಂದಿದ್ಕೆ ನರ್ಸಿಪುರ ಊರಿಗೆ ಕರ್ಕೊಂಡು ಹೋದ, ಅವನನ್ನು ಬಿಟ್ಬಿಟ್ಟು ಬಂದೆ. ಅಭಿಯವರ ಟೀ ಹಾಕ್ರಿ, ಟೀ ಮಾಡ್ರಿ. ಕಾಲೇಜ್ಗೆ ಹೋಗು ಅಂತಂದ್ರೆ ಟೀ ಮಾಡ್ತಾ ಇದೀರಲ್ಲ, ಮಾಡ್ರಿ ಟೀ ಮಾಡ್ರಿ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ನಾವ್ ಹೆಂಗ್ ಓದ್ತಿದ್ದ ಗೊತ್ತೇನ್ರಿ ಕಾಲೇಜ್ಗೆ ಹೋಗ್ಬೇಕಾದ್ರೆ? ಹೆಂಗ್ ಗೊತ್ತಿದೆ ಹೇಳು? ಅಕ್ಕಪಕ್ಕದ ಮನೆಯವ್ರು ಟೀಕಾ ಹೊಡ್ಕೊಳ್ಳಾರಲ್ಲ, ಟೀಕಾ ಹೊಡ್ಕೊಳ್ಳ ಬೆಳ್ಕಲೆ ಓದ್ಕೊಬಿಡ್ತಿದ್ದೆ ನಾನು.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು, ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಕೀರ್ತನ್ ಅಲ್ಲಿ ನೋಡಲ್ಲಿ ಒಬ್ಳು ನನ್ನೇ ಗುರಾಯಿಸ್ತವಳೆ ನೋಡ್ದೆ ಅವಳು. ಯಾರು ಹೇಳು? ಅಲ್ಲಿ ಎಲ್ಲಿ ಹೇಳು? ರಾಜ ರಾಜ ತಪ್ಪು ಬೇಡ. ಅಲ್ಲಿ ಇಲ್ಲೇ ನೋಡ್ದವಳೆ ಎಲ್ಲೊಳಗು ನೋಡ್ತಾ. ಹಾ ಮಗ ಅಲ್ಲಿ ಏನು ಮಗ
ಮೇರಾ ತಪ್ಪು ಕಿರಾಣಿ ಕಬ್ಬು ಆಯೇಗಿ ತೂ ನಿನ್ನ.
ಅಂಗಡಿಲಿ ಇಲ್ಲ. ನಮ್ಮ ಹುಡುಗರ್ನ ಇಬ್ರು ರೇಗಿಸ್ಕೊಂಡು ಹಂಗೆ ಮನೆಗೆ ಬಂದೆ. ಮನೆಗೆ ಬಂದಿದ್ದೆ ಹತ್ರ ಇನ್ನೊಬ್ಬ ಬಂದ, ಬಾ ಮೈಸೂರು ಹೋಗಿದ್ ಬರಬಾ ಕೆಲಸ ಐತೆ ಅಂತ. ಇವನ್ ಬಂದಿದ್ದೆ ಮೈಸೂರು ಕರ್ಕೊಂಡ್ ಗಾಂಧಿ ಸ್ಕ್ವೇರ್ ಬಂದ. ಗಾಂಧಿ ಸ್ಕ್ವೇರಲ್ಲಿ ಏನೋ ಕೆಲಸ ಐತೆ ಅಂತ ಕರ್ಕೊಂಡ್ ಬಂದ. ಇಲ್ಲಿ ನೋಡಿದ್ರೆ ನಾ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ ಏನೋ ಮಾಡ್ತಾವನೆ ಅಂತ. ಹತ್ರಕ್ಕೆ ಹೋಗಿ ನೋಡ್ದೆ, ಐವತ್ತು ರೂಪಾಯಿದೊಂದು ಬೋಲ್ಟ್ ತಗೊಳಕ್ಕೆ ನೂರೈವತ್ತು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು ನಾವು ಬಂದಿದ್ದು ಮೈಸೂರು. ಏನ್ ಮಾಡೋಕ್ಕಾಗಲ್ಲ ಗುರು, ಕೆಲಸ ಆಗ್ಬೇಕು ಅಂತಂದ್ರೆ ಎಲ್ಲಿಂದ ಎಲ್ಲಿಗಾರು ಹೋಗ್ಲೇಬೇಕು. ಯಾ ಐದು ನಿಮಿಷ ನಿಲ್ಸಿರತ್ಕ ಗಾಡಿನ ಬಿಸಿಲಲ್ಲಿ ತಿಗ ಎಲ್ಲ ಐರನ್ ಮಾಡ್ದಂಗೆ ಆಯ್ತದ. ಐರನ್ ಮಾಡಾಕ್ಬಿಡ್ತದ ತಿಕನ. ಏನ ಇದು ಗಾಡಿ? ಈ ಮನಿ ಹಾಕಲ್ದೇನು ಯೂಸು? ನೆಮ್ಮದಿ ಗೊಚ್ಚಿ ಹೋಗ್ಬೋದಾ? ಏ ಇದೇನು ಹೇಳು ಅದಕ್ಕೆ ಮತ್ ಮುಂದೆ ನೇತಾಡ್ತದ ನೇತಾಡ್ತಾರೆ. ಅಲ್ಲಿಂದ ಸೀದಾ ಬೈಕ್ ರೈಡಿಂಗ್ ಮಾಡ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ನಮ್ಮ ಅಮ್ಮನ ಡ್ಯಾನ್ಸ್ಗಳು ನೋಡ್ಕೊಂಡು, ನಮ್ಮ ರುದ್ರ ಹಾಕ್ದೇ ಇರೋ ಶೂನ ಹಾಕತ್ತಾರ ಅದನ್ನ ರೇಗಿಸ್ಕೊಂಡು
ಈ ಜಗತ್ತಲ್ಲಿ ಯಾವುದು ಪರ್ಮನೆಂಟ್ ಅಲ್ಲ. ನೀನು, ನಾನು, ಈ ವರ್ಲ್ಡೇ ಪರ್ಮನೆಂಟ್ ಅಲ್ಲ.
ಇವತ್ತೊಂದಿನ ನಾನು ಮುಗಿಸ್ತೀನಿ friends, ಬಾಯ್.